Koratagere news. Doctor G Parameshwar ಅವರ 74ನೇ ಹುಟ್ಟುಹಬ್ಬದ ಅಂಗವಾಗಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರ. ಕೊರಟಗೆರೆ ನವ ಜನಪ್ರಿಯ ಶಾಸಕರು, ಗೃಹ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಬೃಹತ್ ಆರೋಗ್ಯ ಶಿಬಿರವನ್ನ ಏರ್ಪಡಿಸಲಾಗಿದ್ದು, ಗ್ರಾಮೀಣ ಭಾಗದ ಜನರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೇರಿ ಶಂಕರ್ ತಿಳಿಸಿದರು. ಡಾಕ್ಟರ್ ಜಿ ಪರಮೇಶ್ವರ್ ಅವರ 74ನೇ ಹುಟ್ಟುಹಬ್ಬದ ಅಂಗವಾಗಿ ಶ್ರೀ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆ ಸಹಯೋಗದೊಂದಿಗೆ ಇದೇ ಬುಧವಾರ 6ನೇ ತಾರೀಕು ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನ ಹೊಳವನಹಳ್ಳಿ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆಯವರೆಗೆ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ತಾಲೂಕಿನ ಹೊಳವನಹಳ್ಳಿ ಹೋಬಳಿ ಕ್ಯಾಮನಹಳ್ಳಿ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಕ್ಯಾಮನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿಗಳ ಬಳಗದಿಂದ ಭಾನುವಾರ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾಗಿರುವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆದೇಶದಂತೆ ಅವರ ಜನ್ಮದಿನದಂದು ಇವರದೇ ಸಿದ್ಧಾರ್ಥ ಆಸ್ಪತ್ರೆಯ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ಶಿಬಿರ ಆಯೋಜನೆ ಮಾಡಲಾಗಿದೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಶ್ವಥ್ ಮಾತನಾಡಿ, ಪ್ರತಿಯೊಬ್ಬ ಮನುಷ್ಯನೂ ಆರೋಗ್ಯವಂತರಾಗಿರಬೇಕು, ಆರೋಗ್ಯವೇ ಭಾಗ್ಯ ಎಂಬುದು ನಮಗೆಲ್ಲ ತಿಳಿದೇ ಇದೆ. ವೈದ್ಯಕೀಯ ಸಂಸ್ಥೆಯಿಂದ ಶಸ್ತ್ರಚಿಕಿತ್ಸೆ ಉಚಿತವಾಗಿ ಸಿಗಲಿದೆ ಎಂದರು. ವಿಶೇಷವಾಗಿ ರಕ್ತದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ರಕ್ತದಾನ ಮಾಡುವ ಮೂಲಕ ಈ ಕಾರ್ಯಕ್ರಮದ ಯಶಸ್ವಿಗೆ ಕೈಜೋಡಿಸಬೇಕೆಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿ, ಬಿಇಒ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಲಿದ್ದು, ಕಾಂಗ್ರೆಸ್ ಪಕ್ಷದ ಹೆಚ್ಚಿನ ಮುಖಂಡರು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಈ ಮಹತ್ವದ ಶಿಬಿರದಲ್ಲಿ ನುರಿತ ಹೃದ್ರೋಗ ತಜ್ಞರು, ಕಣ್ಣಿನ ರೋಗಗಳ ತಜ್ಞರು, ಸಾಮಾನ್ಯ ರೋಗ, ಸ್ತ್ರೀ ರೋಗ, ಪ್ರಸೂತಿ ಚಿಕಿತ್ಸಾ, ಕೀಲು ಮತ್ತು ಮೂಳೆ ರೋಗ, ಮಕ್ಕಳ ಚಿಕಿತ್ಸಾ, ಕಿವಿ ಮೂಗು ಮತ್ತು ಗಂಟಲು, ಮನೋವೈದ್ಯಕೀಯ ಚಿಕಿತ್ಸಾ, ಚರ್ಮ ಹಾಗೂ ಗುಹ್ಯ ರೋಗಗಳ ದಂತ ಚಿಕಿತ್ಸೆಗಳು ಒಂದೇ ಶಿಬಿರದಲ್ಲಿ ದೊರೆಯಲಿದ್ದು, ಈ ಭಾಗದ ಬಡವರು, ರೈತರು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಲು ತಿಳಿಸಲಾಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಶ್ವಥ್, ಗ್ರಾಮೀಣ ಅಧ್ಯಕ್ಷ ಅರಕೇರಿ ಶಂಕರ್, ಯುವ ಕಾಂಗ್ರೆಸ್ ಬೈರೇಶ್, ಜಿಲ್ಲಾ ನಿರ್ದೇಶಕಿ ಕವಿತಾ, ಜಿಡಿ ನಾಗಭೂಷಣ್, ಸುನಿಲ್, ಮತ್ತು ಡಿಸಿಸಿ ನಿರ್ದೇಶಕ ಹನುಮಾನ್ ಮೈಲಾರಪ್ಪ, ಗಟ್ಲಹಳ್ಳಿ ಕುಮಾರ್, ಮಹಿಳಾ ಅಧ್ಯಕ್ಷೆ ಜಯಮ್ಮ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸೌಮ್ಯ, ಕವಿತಾ ಜಯರಾಮ್, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ವೆಂಕಟಪ್ಪ, ಕಾಂಗ್ರೆಸ್ ಮುಖಂಡರಾದ ವಿನಯ್ ಕುಮಾರ್, ರವಿಕುಮಾರ್, ಉಮೇಶ್, ನಂಜುಂಡಯ್ಯ, ಗಂಗರಾಜು, ಜಯರಾಜ್, ಕೇಶವಮೂರ್ತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹೊಳವನಹಳ್ಳಿನಲ್ಲಿ ಒಂದು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥದ್ದು. ಇವತ್ತು ಈ ಪತ್ರಿಕಾ ಎಲ್ಲ ಮಿತ್ರರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಶ್ವಥ್ ನಾರಾಯಣರವರೇ ಮತ್ತು ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಅರ್ಕೆರೆ ಶಂಕರಣ್ಣನವರೇ ಮತ್ತು ಎಲ್ಲ ಪತ್ರಿಕಾ ಪ್ರತಿನಿಧಿಗಳೇ, ಇವತ್ತು ಈ ಒಂದು ಪರಮೇಶ್ವರವರ ಜನ್ಮದಿನಾಚರಣೆ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಪುಣ್ಯ ಅಂತ ತಿಳ್ಕೋಬೇಕು. ಮುಂದೆ ಅವರು ಮುಖ್ಯಮಂತ್ರಿ ಅದೇ ಆಗ್ತಾರೆ ಅಂತಕ್ಕಂಥ ನಮ್ಮ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಮುಖ್ಯಮಂತ್ರಿ ಆಗ್ತಾರೆ, ಪರಮೇಶ್ವರ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಆ ಒಂದು ಲೆವೆಲ್ಗೆ ಹೋಗಿರ್ಬೇಕಾದ್ರೆ ನಾವು ಪುಣ್ಯವಂತರು, ಭಾಗ್ಯವಂತರು ನಾವು. ಅಂದಮೇಲೆ ನಾವೆಲ್ಲರೂ ಕೂಡ ಇವತ್ತು ಆ ಒಂದು ಆಚರಣೆಯನ್ನು ವಿಜೃಂಭಣೆಯಿಂದ ಭಾಳ ಚೆನ್ನಾಗಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು.
ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜನ್ಮದಿನದ ಆಚರಣೆಯನ್ನು ಹೊಳವನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರ ಮಾಡುವುದರ ಮುಖಾಂತರ ಈ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಅದಕ್ಕೆ ತಾವುಗಳೆಲ್ಲ ಸಹಕಾರ ಕೊಡಬೇಕು. ಹಾಗೆಯೇ ದಿನಾಂಕ 6/1/2026ರಂದು ಬುಧವಾರ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಈ ತಪಾಸಣಾ ಶಿಬಿರ ಇರ್ತದೆ. ವಿಶೇಷವಾಗಿ ನೀವು ಒಳ್ಳೆ ಪ್ರಚಾರ ಕೊಡಬೇಕಾಗುತ್ತೆ. ಅಂದರೆ ಹಳ್ಳಿ ಜನ, ಗ್ರಾಮೀಣ ಭಾಗದ ಜನಗಳು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನದಾಗಿ ಭಾಗವಹಿಸಲು ನೀವು ಸಹಕರಿಸಬೇಕಾಗ್ತದೆ. ಯಾಕಂದರೆ ಇವತ್ತು ಮಾಧ್ಯಮನೇ ಮುಖ್ಯ. ನೀವು ಯಾವ ರೀತಿ ನೀವು ನಮಗೆ ಸಹಕಾರ ಕೊಡ್ತೀವಿ, ಆ ಥರ ರೋಗಿಗಳು ಬರ್ತಾರೆ. ಈ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ರೋಗಿಗಳು ಬರೋದಕ್ಕೆ ಎಲ್ಲ ಮುಖಂಡರುಗಳು ಸಹ ಸಹಕರಿಸಬೇಕಾಗ್ತದೆ. ನೀವು ನಿಮ್ಮ ಭಾಗದಲ್ಲಿರುವಂಥ ಎಲ್ಲರಿಗೂ ನೀವು ವಿಷಯ ತಿಳಿಸಿ. ಇದು ಉಚಿತ ತಪಾಸಣಾ ಶಿಬಿರ. ಈ ಶಿಬಿರದಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಈ ಶಿಬಿರದಲ್ಲಿ ಯಾರು ಹೆಚ್ಚಿನ ಚಿಕಿತ್ಸೆಗೆ ಒಳಪಡ್ತಾರೋ ಅವರಿಗೆ ಶ್ರೀ ಸಿದ್ಧಾರ್ಥ ಆಸ್ಪತ್ರೆಯಲ್ಲಿ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮತ್ತು ಚಿಕಿತ್ಸೆಯನ್ನು ಕೊಡಿಸೋದಕ್ಕೆ ಪರಮೇಶ್ವರ್ ಸಾಹೇಬರು ಒಪ್ಕೊಂಡಿದ್ದಾರೆ. ಅದಕ್ಕೆ ವೆಚ್ಚ ಭರಿಸಂಗಿಲ್ಲ. ಇಲ್ಲಿ ಬರಬೇಕು, ಇಲ್ಲಿ ಬರಬೇಕಾಗ್ತದೆ. ಆಮೇಲೆ ನೇತ್ರದಾನ ಶಿಬಿರ ಇರ್ತದೆ. ನೇತ್ರದಾನ ಅಂದ್ರೆ ಇಲ್ಲಿ ಕೇಸ್ ತಗೊಂಡಂಥವನ್ನ ಅಲ್ಲಿ ಉಚಿತವಾಗಿ ನೇತ್ರ ಚಿಕಿತ್ಸೆಯನ್ನು ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತಿ ಸಿಇಒ ಅವರು, ವರಿಷ್ಠಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ಇದಕ್ಕೆ ಬರ್ತಾ ಇದ್ದಾರೆ. ಹಾಗೆ ತಾವುಗಳೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಶುಭ ಕೋರಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತೇನೆ.
ಏನೋ ದಿನಾಂಕ 6/8/2025 ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ಮಾನ್ಯ ಗೃಹ ಸಚಿವರು, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಜನನಾಯಕರು ಆಗಿರ್ತಕ್ಕಂಥ ಅವರ ಒಂದು ಜನ್ಮದಿನವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಇಲ್ಲಿನವರೆಗೂ ಕೂಡ ಬಂದಿದ್ದೀವಿ. ಈ ಬಾರಿ ಅವರ ಅಭಿಮಾನಿಗಳು ಒಂದು ತೀರ್ಮಾನ ಮಾಡಿದ್ದಾರೆ, ಹೊಳವನಹಳ್ಳಿ ಭಾಗದಲ್ಲೇ ಈ ಒಂದು ಕಾರ್ಯಕ್ರಮವನ್ನು ಮಾಡೋಣ. ಆರೋಗ್ಯ ತಪಾಸಣೆ ಇರ್ಬೋದು, ಚಿಕಿತ್ಸೆ ಇರ್ಬೋದು, ರಕ್ತ ನಿಧಿನಲ್ಲಿ ರಕ್ತ ಶೇಖರಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲ ಒಂದು ಬೃಹತ್ ಮಟ್ಟದ ಕಾರ್ಯಕ್ರಮವನ್ನು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ, ಹಾಗೂ ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳಿಗೂ ಕೂಡ ಪ್ರತಿಯೊಬ್ಬರಿಗೂ ಕಂಪಲ್ಸರಿ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಎಲ್ಲ ಪರಮೇಶ್ವರ ಅಭಿಮಾನಿಗಳಿಗೆ ಆ ವಿಚಾರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಕೊರಟಗೆರೆ ಟೌನಲ್ಲಿ ಇರೋದಿಲ್ಲ ಅಂತ ಅಲ್ಲ, ಅಲ್ಲೂ ಕೂಡ ಅಭಿಮಾನಿಗಳು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥವ್ರು ಅಲ್ಲೂ ಕೂಡ ಇದೆ. ಆದರೆ ಹೆಚ್ಚಿನದಾಗಿ ಗ್ರಾಮೀಣ ಭಾಗದಲ್ಲಿ ಸವಲತ್ತುಗಳು ಸಿಗಲಿ ಅಂತಕ್ಕಂಥ ಉದ್ದೇಶದಿಂದ ಈ ಹೊಳವನಹಳ್ಳಿ ಭಾಗದಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ಈ ಚಿಕಿತ್ಸಾ ಶಿಬಿರಕ್ಕೆ ಬರ್ತಕ್ಕಂಥವ್ರು ಅವರಲ್ಲಿರ್ತಕ್ಕಂಥ ಒಂದು BPL card ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿಗಳನ್ನು ಕಡ್ಡಾಯವಾಗಿ ತರಬೇಕು. ಇದು ಪತ್ರಿಕೆಯಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಪ್ರಚಾರ ಕೂಡ ಆಗಬೇಕು. ಯಾಕೆಂದ್ರೆ ಯಾವುದೇ ಕಾಯಿಲೆಗೆ ಇಲ್ಲಿ ಯಾರು ಆಯ್ಕೆ ಆಗ್ತಾರೆ ರೋಗಿಗಳು, ಅವ್ರಿಗೆ ಉಚಿತವಾದ ಚಿಕಿತ್ಸೆಯನ್ನ ನಮ್ಮ ಸಿದ್ಧಾರ್ಥ ಮೆಡಿಕಲ್ ಕಾಲೇಜು ನಲ್ಲಿ ಮಾಡ್ತಕ್ಕಂಥದ್ದು ಉಚಿತವಾಗಿ ಆಗುತ್ತೆ. ಹಾಗಾಗಿ ಹೆಚ್ಚಿನ ಸಾರ್ವಜನಿಕರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಆರೋಗ್ಯ ತಪಾಸಣೆಯನ್ನ ಮಾಡಿಸ್ಕೊಂಡು ಹೋಗ್ಬೇಕು. ರಕ್ತದಾನ ಮಾಡ್ತಕ್ಕಂಥವ್ರಿದ್ರು ಕೂಡ ರಕ್ತದಾನವನ್ನ ಮಾಡಬಹುದು ಅಂತ ಹೇಳಿ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ಮತ್ತೊಮ್ಮೆ ಅಡ್ವಾನ್ಸ್ ಆಗಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಅಭಿಮಾನಿಗಳಿಗೆ ಎಲ್ಲರಿಗೂ ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಬಯಸ್ತೇನೆ. ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳಿಗೂ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಾನು ಸ್ವಾಗತವನ್ನು ಕೋರ್ತಾ, ಏನು ತಾರೀಕು 6ನೇ ತಾರೀಕು ಬುಧವಾರ ಬೆಳಿಗ್ಗೆ 9ರಿಂದ ಸಂಜೆ 5 ಗಂಟೆವರೆಗೂ ಉಚಿತ ಶಸ್ತ್ರಚಿಕಿತ್ಸೆ ಮತ್ತು ಆರೋಗ್ಯ ಮತ್ತು ರಕ್ತದಾನ ಶಿಬಿರ. ಇದಕ್ಕಿಂತ ಮುಖ್ಯವಾಗಿ ಒಳ್ಳೆ ಒಳ್ಳೆ ಏನು ಈ ಕಿಡ್ನಿ ಇರ್ಬೋದು, ಮನೋವೈದ್ಯರು ಇರ್ಬೋದು, ಮಹಿಳಾ ಮತ್ತು ಶಿಶು ಚಿಕಿತ್ಸೆ ಇರ್ಬೋದು, ಸ್ತ್ರೀ ಪ್ರಸೂತಿ ಚಿಕಿತ್ಸೆ, ಕೀಲು ಮೂಳೆ, ಎಲ್ಲ ಥರದ ಚಿಕಿತ್ಸೆಗಳನ್ನು ಕೂಡ ಇಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಹೈಟೆಕ್ ಕ್ಯಾಂಪನ್ನು ಮಾಡಬೇಕು ಅಂತೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆದೇಶದಂತೆ ಅವರ ಜನ್ಮದಿನದಂದು ಅವರದೇ ಸಿದ್ಧಾರ್ಥ ಸಂಸ್ಥೆಯ ಎಲ್ಲ ಸಹೋದ್ಯೋಗಿಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಶ್ವತ್ಥಣ್ಣನವರು ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಎಲ್ಲೋ ಪಟ್ಟಣದಲ್ಲಿ ಮಾಡಿದರೆ ಪಟ್ಟಣದವ್ರಿಗೆ ಅನುಕೂಲ ಆಗುತ್ತೆ, ಇದು ಗ್ರಾಮೀಣ ಮಟ್ಟದಲ್ಲಿ ಎಲ್ಲರಿಗೂ ಇದು ಸವಲತ್ತು ಸಿಗಬೇಕು. ಈ ಸವಲತ್ತು ಸಿಕ್ಕಿ ಯಾರಿಗೆ ಹೆಚ್ಚಿನ ಚಿಕಿತ್ಸೆ ಇರುತ್ತೆ ಅವ್ರಿಗೆ ಅವ್ರದೇ ಹಾಸ್ಪಿಟ್ಲಿನಲ್ಲಿ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಇರ್ಬೋದು, ಕಣ್ಣಿರ್ಬೋದು, ಮತ್ತು ಏನೇ ಚಿಕಿತ್ಸೆಗಳಿದ್ರು ಅವರೇ ಮಾಡಿಕೊಡೋದಕ್ಕೂ ಕೂಡ ಒಪ್ಪಿರ್ತಾರೆ. ಇದಕ್ಕೆ ಬರಬೇಕಾದ್ರೆ ಒಂದು ಆಧಾರ್ ಕಾರ್ಡು ಮತ್ತು ಇದು ರೇಷನ್ ಕಾರ್ಡನ್ನು ತರಬೇಕು ಭಾಗವಹಿಸ್ತಕ್ಕಂಥವ್ರು. ಮತ್ತು ಏನು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬವನ್ನು ನಾವು ಎಲ್ಲೋ ಕೇಕ್ ಕಟ್ ಮಾಡಿ ಆಚರಣೆ ಮಾಡೋದಕ್ಕಿಂತ ಇಂಥ ಒಂದು ಕ್ಯಾಂಪನ್ನು ಮಾಡಿ ಬಡ ಜನಗಳಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಇಂಥ ಒಂದು ಕ್ಯಾಂಪನ್ನು ಆಯೋಜಿಸಿ ಗ್ರಾಮೀಣ ಪ್ರದೇಶಕ್ಕೆ ಹೆಚ್ಚಿನ ಗ್ರಾಮೀಣ ಪ್ರದೇಶದ ಜನಗಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಇದೊಂದು ಕ್ಯಾಂಪನ್ನು ಆಯೋಜನೆಯನ್ನು ಮಾಡಿದ್ದೇವೆ. ಈ ಕ್ಯಾಂಪ್ಗೆ ಹೆಚ್ಚಿನ ರೀತಿಯಲ್ಲಿ ಎಲ್ಲರೂ ಸಹಕಾರವನ್ನು ಕೊಡಬೇಕು. ಎಲ್ಲ ಅಭಿಮಾನಿಗಳು, ಪರಮೇಶ್ವರ ಅಭಿಮಾನಿಗಳು, ಏನೆಲ್ಲ ಮುಖಂಡರುಗಳು ಕೂಡ ಇದಕ್ಕೆ ಎಲ್ಲ ಸಹಕಾರವನ್ನು ಕೊಡಬೇಕು. ಅದಕ್ಕಿಂತ ಮುಖ್ಯವಾಗಿ ಎಲ್ಲ ಪತ್ರಿಕಾ ಮಾಧ್ಯಮದವರು ಇದನ್ನು ಸ್ವಲ್ಪ ಪ್ರಚಾರವನ್ನು ಕೊಟ್ಟರೆ ತುಂಬ ಒಳ್ಳೇದಾಗುತ್ತೆ. ನಮಗೆ ಕೊಡ್ತಾ ಇದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಕೊಡಿ ಇದಕ್ಕೆ. ಯಾಕೆಂದರೆ ಗ್ರಾಮೀಣ ಪ್ರದೇಶದಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲ ಗ್ರಾಮೀಣ ಪ್ರದೇಶಕ್ಕೆ ತಲುಪುತ್ತೆ. ನೀವು ಕೂಡ ಇದು ನಾವು ಹೇಳೋದಕ್ಕಿಂತ ನಿಮ್ಮ ಪತ್ರಿಕೆ ಎಲ್ಲ ಕಡೆ ಹೋಗಿರುತ್ತೆ, ತಲುಪುತ್ತೆ. ಹಾಗಾಗಿ ಎಲ್ಲ ಒಂದು ಇದೊಂದು ವಿಶೇಷವಾಗಿ ಒಂದು ಜನ್ಮ ದಿನಾಚರಣೆಯನ್ನು ನಾವು ಆಚರಣೆ ಮಾಡೋಣ ಅಂತ ಈ ಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತೇವೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಕ್ಷೇತ್ರದ ಶಾಸಕರು, ಗೃಹ ಸಚಿವರು, ತುಮಕೂರು ಉಸ್ತುವಾರಿ ಸಚಿವರು ಕೂಡ. ಅವರು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಈ ಭಾಗದಲ್ಲಿ ಎಲ್ಲ ಕಡೆನೂ ಮಾಡಿದ್ದಾರೆ. ಅಭಿವೃದ್ಧಿ ಕಾರ್ಯ ಒಂದು ಕಡೆ ಜೊತೆ ಜೊತೆಯಲ್ಲಿ ನಡ್ಕೊಂಡು ಹೋದ್ರೆ ಶೈಕ್ಷಣಿಕವಾಗಿ ಶಾಲೆಗಳು ತಂದಿರೋದಿರ್ಬೋದು, ಮತ್ತು ಇಂಥ ಒಂದು ಕಾರ್ಯಕ್ರಮಗಳು ಹಾಸ್ಪಿಟ್ಲಿಂದ ವೈದ್ಯಕೀಯ ತಪಾಸಣೆ ಶಿಬಿರಗಳಿರ್ಬೋದು, ಮತ್ತು ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ ಮತ್ತು ಇದರ ರಕ್ತದಾನ ಶಿಬಿರ ಮಾಡಿಸಿ ಎಲ್ಲ ರೀತಿಯೂ ಒಳ್ಳೇದಾಗಲಿ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾರೆ. ಹಂಗಾಗಿ ತಮ್ಮೆಲ್ಲರ ಸಹಕಾರವನ್ನು ಕೋರಿ ನಾನು ಈ
ಮತ್ತು ಬುಧವಾರ, ನಾಳೆ ಬರ್ತಕ್ಕಂಥ ಬುಧವಾರ 6/8/2025 ಅವತ್ತು ಮಾನ್ಯ ಗೃಹ ಸಚಿವರು ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಈ ರೀತಿ ಸ್ವಲ್ಪ ತುಂಬಾನೇ ವಿಭಿನ್ನವಾಗಿದೆ. ಯಾಕಂದ್ರೆ ಯಾವಾಗಲೂ ಕೊರಟಗೆರೆ ಟೌನ್ನಲ್ಲೇ ಈ ಒಂದು ಕಾರ್ಯಕ್ರಮನ ಮಾಡೋರು, ಈ ಸರಿ ಹೊಳವನಹಳ್ಳಿನಲ್ಲಿ ಮಾಡ್ತಾ ಇದ್ದಾರೆ. ನಿಜವಾಗಿ ಇಲ್ಲಿ ಸೆಲೆಕ್ಟ್ ಮಾಡಿರೋದಕ್ಕೆ, ಇಲ್ಲಿ ಆಯ್ಕೆ ಮಾಡೋದಕ್ಕೆ ಈ ಒಂದು ಹೊಳವನಹಳ್ಳಿನ ನಾವೆಲ್ರಿಗೂ ಅಭಿನಂದನೆ ಹೇಳ್ತೀವಿ. ಯಾಕಂದ್ರೆ ತುಂಬಾ ವರ್ಷ ಆಗಿದೆ ಹೆಲ್ತ್ ಕ್ಯಾಂಪ್ ಆಗಿ, ಅದರಲ್ಲೂ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಎಲ್ರಿಗೂ ಸಹ ಈ ಒಂದು ಅನುಕೂಲ ಪಡ್ಕೊಳೋಂಥದ್ದು. ಎಲ್ಲ ನುರಿತ ಡಾಕ್ಟರ್ಗಳಿದ್ದಾರೆ. ಯಾಕಂದ್ರೆ ಸಿದ್ಧಾರ್ಥದಲ್ಲಿ ಹೋದ್ರೆ ಅಲ್ಲಿ ತುಂಬಾ ಖರ್ಚು ಅದು ಇದು ಅಂತ ಕೆಲವರು ಹೇಳಿರೋದು ಕೇಳಿದೀವಿ. ಆದ್ರೆ ನನ್ನ ಅನುಭವ ನಾನು ಹೇಳ್ತೀನಿ, ನಮ್ಮ ಮನೆಯವ್ರಿಗೆ ಹಾರ್ಟ್ ಆಪರೇಷನ್ ಆದಾಗ ತುಂಬಾನೇ ಅವ್ರ ಕಂಡೀಷನ್ ಉಳಿಯೋದೇ ಇಲ್ಲ ಅನ್ನೋ ಥರದಲ್ಲಿತ್ತು. ಅಂಥದನ್ನ ಹಾಸ್ಪಿಟ್ಲಲ್ಲಿ ಸಕ್ಸಸ್ ಮಾಡಿದ್ರು. ಯಾಕಂದ್ರೆ ಮೂರಲ್ಲಿ ಅವ್ರಿಗೆ ಒಂದೇ ಒಂದು ಮಾತ್ರ 20% ಕೆಲಸ ಮಾಡ್ತಿತ್ತು. ಅಂತ ಕಷ್ಟವಾಗಿರೋದನ್ನ ಅವರು ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಹಾರ್ಟ್ ಅಲ್ಲಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಸಿದ್ಧಾರ್ಥ ಕಾಲೇಜಿನಲ್ಲಿ ವೈದ್ಯಕೀಯ ವಿದ್ಯಾಲಯದಲ್ಲಿ ನಿಜವಾಗ್ಲೂ ನುರಿತವಾದಂತಹ ತಜ್ಞರು ಎಲ್ಲ ಡಾಕ್ಟರ್ಸು ಹಾಗೆ ಇದ್ದಾರೆ ಅಂತ ಹೇಳ್ತಾ ನಾವು ಈ ಒಂದು ಕಾರ್ಯಕ್ರಮ ತುಂಬಾನೇ ಅನುಕೂಲವಾಗಿದೆ. ಯಾಕಂದ್ರೆ ಇಲ್ಲಿ ಆಯ್ಕೆಯಾದಂತ ಎಲ್ರಿಗೂ ಸಹ ಅದೇ ಶಂಕರಣ್ಣವರು ಆಮೇಲೆ ಅಶ್ವತ್ಥಣ್ಣವ್ರು ಹೇಳ್ದಂಗೆ ಎಲ್ಲಾ ರೀತಿಯ ಹೃದ್ರೋಗ ಆಗ್ಬೋದು, ಸಾಮಾನ್ಯ ರೋಗಗಳು, ಸ್ತ್ರೀ ಮತ್ತೆ ಪ್ರಸೂತಿ ಚಿಕಿತ್ಸಾಲಯ, ಕಿವಿ, ಮೂಗು, ಗಂಟಲು ಎಲ್ಲಾ ರೀತಿಯ ಒಂದು ಇದಕ್ಕೂ ಸಹ ಹೆಚ್ಚಿನ ಚಿಕಿತ್ಸೆಗೆ ಹೋಗ್ಬೇಕಾದ್ರೆ ಅಲ್ಲಿ ಅವರು ಫ್ರೀಯಾಗಿ ಮಾಡ್ಕೊಡ್ತೀವಿ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವ್ರು ಹೇಳಿದ್ದಾರೆ. ನಿಜವಾಗ್ಲೂ ಇದೊಂದು ಒಳ್ಳೆಯ ಕಾರ್ಯಕ್ರಮ. ನಿಮ್ಮಿಂದ ಇದು ನಿಮ್ಮ ಪತ್ರಿಕಾ ಮಾಧ್ಯಮದ ಸಹೋದರರು ಇನ್ನೂ ಒಂದು ಹೆಚ್ಚಿನ ಪ್ರಚಾರನ ಇದನ್ನು ಕೊಟ್ಟಾಗ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಎಲ್ಲ ವಿದ್ಯಾರ್ಥಿಗಳಾಗ್ಬೋದು, ಎಲ್ಲ ಪೋಷಕರು ಮತ್ತೆ ಎಲ್ಲ ನಾಗರಿಕರು ಈ ಒಂದು ಸೌಲಭ್ಯನ ಪಡ್ಕೊಬೇಕು. ಹಾಗೆ ಈ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವ್ರಿಗೆ ದೇವರು ಹೆಚ್ಚಿನ ಆರೋಗ್ಯ, ಐಶ್ವರ್ಯ, ಭಾಗ್ಯನ ಕೊಡ್ಲಿ. ಮತ್ತೆ ರಾಜ್ಯದ ಒಂದು ಒಳ್ಳೆಯ ಒಂದು ಉನ್ನತ ಅಧಿಕಾರನ ಹಿಡಿಲಿ, ಮುಖ್ಯಮಂತ್ರಿಗಳಾಗ್ಲಿ ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಹಾರೈಸ್ತೀವಿ. ನಿಮ್ಮಗಳ ಎಲ್ಲ ಆಶೀರ್ವಾದನೂ ಸಹ ಪರಮೇಶ್ವರ್ ಸರ್ ಅವ್ರ ಮೇಲೆ ಇರ್ಬೇಕು ಅಂತ ಕೇಳ್ತೀನಿ.